ಆ ತಾಯಿನೇ ಬಂದು ನಮಗೆ ಆಶೀರ್ವಾದ ಮಾಡ್ಯಾಳ ಅಂತ ನನಗೆ ಅನಿಸ್ತದೆ.
ನಮ್ಮ ಮನಸ್ಸಲ್ಲಿ ಏನಿರುತ್ತೆ ಅದನ್ನೇ ತಾಯಿ ಬರವಣಿಗೆ ಮೂಲಕ ಹೇಳ್ತಾಳೆ.
ಹೊರಗಡೆ ಮನ್ಸಲ್ಲಿ ಅನ್ಕೊಂಡು ಕೂತಿದ್ವಿ, ಒಳಗಡೆ ಹೋದಾಗ ಗುರೂಜಿ ನಮ್ಮ ಮನ್ಸಲ್ಲಿ ಏನಿದೆ ಅನ್ನೋದನ್ನ ಅವರೇ ನಮಗೆ ಹೇಳಿದ್ರು. ನಾವೇನು ಹೇಳೇ ಇಲ್ಲ.
ಈ ಕ್ಷೇತ್ರದಲ್ಲಿ ಒಂದೇ ಭಕ್ತರು ತಾಯಿ ವಿದ್ಯಾಚೌಡೇಶ್ವರಿ ಅಮ್ಮನವರ ಅನುಗ್ರಹಕ್ಕೆ ಬರ್ತಾರೆ. ಆ ಅನುಗ್ರಹ ಯಾವ ರೀತಿ ಅಮ್ಮನವರು ಕೊಡ್ತಾರೆ ಅಂದರೆ, ಕಳಸದಲ್ಲಿ ಬರೀತಾರೆ, ಅದನ್ನು ನಾವು ಭಕ್ತರಿಗೆ ತಿಳಿಸ್ತೀವಿ. ಇಲ್ಲಿ ಕಳಸದಲ್ಲಿ ಬರದಿ ಪ್ರಶ್ನೆ ಆದಮೇಲೆ 5 ರೂಪಾಯಿ 9 ರೂಪಾಯಿ ಕಟ್ಟುವಂಥ ವಾಡಿಕೆ ಇದೆ. ಅದನ್ನು ಅಮಾವಾಸ್ಯೆ ಪೌರ್ಣಮಿಯಲ್ಲಿ ಬರೋದು, ಭಕ್ತರು ಅಮ್ಮನವರಿಗೆ ಪ್ರದಕ್ಷಿಣೆ ಮಾಡೋದು, 5 ರೂಪಾಯಿ 9 ರೂಪಾಯಿ ಕಾಣಿಕೆ ನೀಡೋದು. ಈ ಕಾಣಿಕೆಯನ್ನು ನೀಡಿದ ಕ್ಷಣದಿಂದನೇ ಭಕ್ತರ ಕಷ್ಟ ಕಾರ್ಪಣ್ಯಗಳು ದೂರ ಆಗ್ತದೆ. ಈ ವಿದ್ಯಾಚೌಡೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ ಯಾವುದೇ ಥರ ಅಂಜನ ಹಾಕೋದು, ಕವಡೆ ಹಾಕೋದು ಮತ್ತು ಈ ಥರ ನಮ್ಮ ಧರ್ಮಕ್ಕೆ ಧಕ್ಕೆ ತರುವಂಥ ಯಾವ ಕಾರ್ಯಕ್ರಮಗಳು ಸದಾ ಈ ಕ್ಷೇತ್ರದಲ್ಲಿ ನಡೆಯಲ್ಲ. ಭಕ್ತರು ಸದಾ ಬಂದು ಇಲ್ಲಿ ಟಿಕೆಟ್ ತಗೋಬೇಕು.